ಆಗಿದೆ. ಇದು ಇನ್ನೊಂದು ಸ್ವಲ್ಪ ಹೊತ್ತು ಇದು ಸೃಷ್ಟಿ ಅಂತ ತಿರುಗಿ ಹಿಂಗ್ ಮೇಲೋಗಿ ತಿರುಗಿ ಒಳಗಡೆ ಎಂಟ್ರಿ ಆಗುವಂಥದ್ದು. ವಿಶೇಷತೆ ಏನಂತಂದರೆ ಇಲ್ಲಿ ಈ ಸಲ ಕಟ್ಟಡಗಳಾಗಿರೋದ್ರಿಂದ ಇಲ್ಲಿ ಸೂರ್ಯನ ಸ್ಪರ್ಶ ಬರೀ ಆಗೋದಿಲ್ಲ. ಸ್ಪರ್ಶ ಆಗ್ತಾ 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 ಸೃಷ್ಟಿ ಹೇಗೋ ಹಾಗೆ ಸ್ಥಿತಿಯನ್ನು ತಾಳಿ ಲಯವನ್ನು ಹೊಂದುವಂಥದ್ದು. ಸೂರ್ಯ ಉದಯಿಸ್ತಾನೆ, ಉದಯಿಸಿದ ಮೇಲೆ ಮುಳುಗಬೇಕಲ್ಲ. ಹಾಗೆ ಒಂದು ವಿಶೇಷತೆ ಏನಂತಂದರೆ ಇಲ್ಲಿ ಬರೀ ಸ್ಪರ್ಶ ಆಗಲ್ಲ, ಸ್ಪರ್ಶ ಆದರೆ ಅದಕ್ಕೆ ಸೃಷ್ಟಿ ಅಂತ ಕರಿತೀವಿ. ಆ ಸೃಷ್ಟಿ ಆಗ್ತಾ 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 ಮೇಲಿಂದ ಹೋಗಿ ತಿರ್ಗಾ ಮೇಲಿಂದ ಕೆಳಗಡೆ ಬಂದು ಈಶ್ವರನ ಲಿಂಗಕ್ಕೆ ಹಾಗೇ ಒಂದು ರೀತಿ ಮಿಲನ ಆಗುವಂಥದ್ದು. ಅಂದರೆ ಸೃಷ್ಟಿ ಮತ್ತು ಸ್ಥಿತಿ ಲಯ, ಬಹುಶಃ ವಿಶೇಷವಾಗಿ ಭಗವಂತನನ್ನು ಕರಿತೀವಿ. ಹಾಗೆ ಇಲ್ಲಿ ವಿಶೇಷ ಏನಂತಂದರೆ ಸೃಷ್ಟಿ ಆಗುವಂಥ ಸಂದರ್ಭ ಬೆಳಕನ್ನು ಚೆಲ್ಲಿ ತಿರ್ಗಾ ಹಾಗೇ ಮೇಲನ್ನು ಹೇರಿ ಸೊ ಹಾಗೇ ಮೇಲೆ ಈಶ್ವರನ ಲಿಂಗ ಬಿಟ್ಟು ಸೊ ಹಾಗೇ ಮಿಲನ ಆಗುವಂಥ ಒಂದು ದೃಶ್ಯಗಳನ್ನು ನಾವಿಲ್ಲಿ ಕಾಣ್ತೀವಿ. ಮತ್ತೇನು ವಿಶೇಷ ಅಂತಂದರೆ ಫಲಪ್ರದಾಯಿನಿ ವ್ರತ ಮಾಡಿದ ಮೇಲೆ ಬಹುಶಃ ಈ ಪಾರ್ವತಿ
ಧನೇಂದ್ರ ಗೌಡ ಹೆಚ್ ಎಫ್ ಹಸು ಸಾಕಣೆಯಿಂದ ವರ್ಷಕ್ಕೆ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಒಂದು ಪ್ರತಿಷ್ಠಾಪನೆ ಆದಮೇಲೆ ಆಶ್ಚರ್ಯ ಘಟನೆ ಏನಂತಂದರೆ ಅಲ್ಲಿ ಸ್ಪರ್ಶ ಆಗಿ ಪಾರ್ವತಿಗೂ ಸ್ಪರ್ಶ ಆಗುವಂಥದ್ದು ನಾವು ಇತ್ತೀಚಿನ ದಿನಮಾನಗಳಲ್ಲಿ ನೋಡಿದ್ದೇವೆ. ಇಲ್ಲಿ ಸ್ಪರ್ಶ ಆದ ತಕ್ಷಣ ಅಲ್ಲಿಯೂ ಸ್ಪರ್ಶ ಆಗಿ ಒಂದು ರೀತಿಲಿ ಆ ದೃಶ್ಯಗಳನ್ನು ಕಾಣುವಂಥದ್ದೇ ಒಂದು ವಿಶೇಷ. ಬಹುಶಃ ಇವತ್ತು ಕಟ್ಟಡಗಳು ಮುಂದೆ ಇರೋದ್ರಿಂದ ಒಂದಿಷ್ಟು ಅವಾಗ ಮಾವಿನ ಮರ ಒಂಚೂರು ತಡೆ ಆಗ್ತಿತ್ತು. ಸೊ ಈ ಈ ಸಲ ಇದೊಂದು ಸ್ವಲ್ಪ ನಿಧಾನವಾಗಿ ಸ್ಪರ್ಶ ಆಗಿದೆ. ಮೋಕ್ಷವನ್ನು ಸಹ ಹೊಂದುವಂಥ ದೃಶ್ಯಗಳನ್ನು ಯಾರಾದರೂ ನೋಡೋದಿದ್ರೆ ನೋಡ್ಬೋದು. ಆಗಿದೆ. ಇದು ಇನ್ನೊಂದು ಸ್ವಲ್ಪ ಹೊತ್ತು ಇದು ಸೃಷ್ಟಿ ಅಂತ ತಿರುಗಿ ಹಿಂಗೆ ಮೇಲೋಗಿ ತಿರುಗಿ ಒಳಗಡೆ ಎಂಟ್ರಿ ಆಗುವಂಥದ್ದು. ವಿಶೇಷತೆ ಏನಂತಂದರೆ ಇಲ್ಲಿ ಈ ಸಲ ಕಟ್ಟಡಗಳಾಗಿರೋದ್ರಿಂದ ಇಲ್ಲಿ ಸೂರ್ಯನ ಸ್ಪರ್ಶ ಬರೀ ಆಗೋದಿಲ್ಲ. ಸ್ಪರ್ಶ ಆಗ್ತಾ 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 ಸೃಷ್ಟಿ ಹೇಗೋ ಹಾಗೆ ಸ್ಥಿತಿಯನ್ನು ತಾಳಿ ಲಯವನ್ನು ಹೊಂದುವಂಥದ್ದು. ಸೂರ್ಯ ಉದಯಿಸ್ತಾನೆ, ಉದಯಿಸಿದ ಮೇಲೆ ಮುಳುಗಬೇಕಲ್ಲ. ಹಾಗೆ ಒಂದು ವಿಶೇಷತೆ ಏನಂತಂದರೆ ಇಲ್ಲಿ ಬರೀ ಸ್ಪರ್ಶ ಆಗಲ್ಲ, ಸ್ಪರ್ಶ ಆದರೆ ಅದಕ್ಕೆ ಸೃಷ್ಟಿ ಅಂತ ಕರಿತೀವಿ. ಆ ಸೃಷ್ಟಿ ಆಗ್ತಾ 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 ಮೇಲಿಂದ ಹೋಗಿ ತಿರ್ಗಾ ಮೇಲಿಂದ ಕೆಳಗಡೆ ಬಂದು ಈಶ್ವರನ ಲಿಂಗಕ್ಕೆ ಹಾಗೇ ಒಂದು ರೀತಿ ಮಿಲನ ಆಗುವಂಥದ್ದು. ಅಂದರೆ ಸೃಷ್ಟಿ ಮತ್ತು ಸ್ಥಿತಿ ಲಯ, ಬಹುಶಃ ವಿಶೇಷವಾಗಿ ಭಗವಂತನನ್ನು ಕರಿತೀವಿ. ಹಾಗೆ ಇಲ್ಲಿ ವಿಶೇಷ ಏನಂತಂದರೆ ಸೃಷ್ಟಿ ಆಗುವಂಥ ಸಂದರ್ಭ ಬೆಳಕನ್ನು ಚೆಲ್ಲಿ ತಿರ್ಗಾ ಹಾಗೇ ಮೇಲನ್ನು ಹೇರಿ ಸೊ ಹಾಗೇ ಮೇಲೆ ಈಶ್ವರನ ಲಿಂಗ ಬಿಟ್ಟು ಸೊ ಹಾಗೇ ಮಿಲನ ಆಗುವಂಥ ಒಂದು ದೃಶ್ಯಗಳನ್ನು ನಾವಿಲ್ಲಿ ಕಾಣ್ತೀವಿ. ಮತ್ತೇನು ವಿಶೇಷ ಅಂತಂದರೆ ಫಲಪ್ರದಾಯಿನಿ ವ್ರತ ಮಾಡಿದ ಮೇಲೆ ಬಹುಶಃ ಈ ಪಾರ್ವತಿ ಒಂದು ಪ್ರತಿಷ್ಠಾಪನೆ ಆದಮೇಲೆ ಆಶ್ಚರ್ಯ ಘಟನೆ ಏನಂತಂದರೆ, ಅಲ್ಲಿ ಸ್ಪರ್ಶ ಆಗಿ ಪಾರ್ವತಿಗೂ ಸ್ಪರ್ಶ ಆಗುವಂಥದ್ದು ನಾವು ಇತ್ತೀಚಿನ ದಿನಮಾನಗಳಲ್ಲಿ ನೋಡಿದ್ದೇವೆ. ಇಲ್ಲಿ ಸ್ಪರ್ಶ ಆದ ತಕ್ಷಣ ಅಲ್ಲಿಯೂ ಸ್ಪರ್ಶ ಆಗಿ ಒಂದು ರೀತಿಲಿ ಆ ದೃಶ್ಯಗಳನ್ನು ಕಾಣುವಂಥದ್ದೇ ಒಂದು ವಿಶೇಷ. ಬಹುಶಃ ಇವತ್ತು ಕಟ್ಟಡಗಳು ಮುಂದೆ ಇರೋದ್ರಿಂದ ಒಂದಿಷ್ಟು ಅವಾಗ ಮಾವಿನ ಮರ ಒಂಚೂರು ತಡೆ ಆಗ್ತಿತ್ತು. ಸೊ ಈ ಈ ಸಲ ಇದೊಂದು ಸ್ವಲ್ಪ ನಿಧಾನವಾಗಿ ಸ್ಪರ್ಶ ಆಗಿದೆ. ಮೋಕ್ಷವನ್ನು ಸಹ ಹೊಂದುವಂಥ ದೃಶ್ಯಗಳನ್ನು ಯಾರಾದರೂ ನೋಡೋದಿದ್ರೆ ನೋಡ್ಬೋದು.